ಒಂದು ಸತ್ತ ಕತ್ತೆ ಥರ ಆಗಿದೆ ಸರ್ಕಾರ. ಮುಖ್ಯಮಂತ್ರಿಗೆ ಬರೆದ್ವಿ, ನೀವು ಎಸ್ಮಾತ್ ಅಂದ್ರೆ ಭಸ್ಮ ಆಗ್ತೀರಾ ಅಂತ. ಕಳ್ಳಂಗೊಂದು ಪಿಳ್ಳೆ ನೇವ ಅಂತ ಇದೆಲ್ಲ ಹುಡುಕ್ಬೇಡಿ. ಯಾಕೆ ಹೀಗೆ ಮೋಸ ಮಾಡ್ತೀರಾ ನಮ್ಗೆ? ಅಧಿಕಾರ ಹಣ ಎರಡು ಬಂದಾಗ ಮನುಷ್ಯ ಭ್ರಷ್ಟ ಆಗ್ತಾನೆ. ಇವ್ರೇನ್ ಕಡ್ದು ಕ್ಲಬ್ ಹಾಕಿರೋದು ಇವ್ರ ಅಧಿಕಾರಕ್ಕೆ ಬಂದ್ಮೇಲೆ? ಸ್ಟ್ರೈಕ್ ಮಾಡಿದ್ರೆ ಸಂಬಳ ಹಿಡಿತೀವಿ ಅಲ್ರಿ, ನಾವು ಕೆಲಸ ಮಾಡಿದ್ರೆ ಸರಿಯಾಗಿ ನೀವು ಕೊಡ್ತೀರಪ್ಪ, ನೀವು ಅಕ್ರಮವಾಗಿ ಗಳಿಸಿದ ಹಣ ನಮ್ಗೆ ಹಂಚಿ ಅಂತ ನಾವೇ ಕೇಳ್ತಿಲ್ಲ. ಕರ್ನಾಟಕ ಬಂದ್ರೆ ಮಲಗಿ ನಿದ್ದೆ ಮಾಡ್ತಿರ್ತೀರ. ಸಿದ್ದರಾಮಯ್ಯನವರೇ, ನಿಮ್ಗೇನಾದ್ರು ನಿಮ್ಮ ಸರ್ಕಾರಕ್ಕೆ ಮಾನ ಮರ್ಯಾದೆ, ನಮ್ಮನ್ನು ಕರೆದು ಅರ್ಧ ಗಂಟೆ ಸೆಟ್ಲ್ ಮಾಡುವ.
ಆಗಸ್ಟ್ ಐದರಂದು ಸಾರಿಗೆ ನೌಕರರು ಬೃಹತ್ ಮಟ್ಟದಲ್ಲಿ ದೇ ರಾಜ್ಯದಾದ್ಯಂತ ಏನು ಮುಷ್ಕರವನ್ನು ಹಮ್ಮಿಕೊಂಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಅನಂತ ಸುಬ್ರಾವ್ ಅವರಿದ್ದಾರೆ. ಬನ್ನಿ ಮಾತನಾಡ್ಸೋಣ. ಸರ್, ಯಾವ ರೀತಿಯಾಗಿ ಮುಷ್ಕರಕ್ಕೆ ತಯಾರಿಗಳನ್ನು ನಡೆಸ್ಕೊಂಡಿದ್ದೀರಿ ಅನ್ನುವಂಥದ್ದು, ಮುಷ್ಕರಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ, ಹೇಗೆ ತಯಾರಿಗಳನ್ನು ನಡೆಸ್ಕೊಂಡಿದ್ದೀರಿ ಅಂತ?
ಮೊದಲನೇದಾಗಿ Karnataka T V ಎಲ್ಲ ವೀಕ್ಷಕರಿಗೂ ನಮ್ಮ ಜಂಟಿ ಕ್ರಿಯಾ ಸಮಿತಿಯಿಂದ ಸುಸ್ವಾಗತ. ಮುಖ್ಯವಾಗಿ ನಾವು ಸ್ಟ್ರೈಕ್ ನೋಟಿಸ್ ಕೊಟ್ಟ ಮೇಲೆ ಹಲವಾರು ಬೆಳೆ ಬೆಳವಣಿಗೆಗಳಾಗಿವೆ. ಸಾಧಾರಣ ನೌಕರರನ್ನು ಎಕ್ಸ್ಪೆಕ್ಟ್ ಮಾಡಿದರು, ಈ ಮುಷ್ಕರ ನೋಟಿಸ್ ಕೊಟ್ಟ ಮೇಲೆ ಸರ್ಕಾರ ಕರೆದು ಮಾತಾಡುತ್ತೆ ಅಂತ ಹದಿನೈದು ತಾರೀಕು ಆದಮೇಲೆ. ಅದಕ್ಕೆ ಕಾರಣ ಏನು ಅಂದರೆ, ಒಂದು ಅವ್ರಿಗೆ ಅನ್ಯಾಯ ಆಗಿದೆ, ಎರಡನೇದಾಗಿ ಸರ್ಕಾರ ಭರವಸೆಗಳು ಕೊಟ್ಟಿತ್ತು. ಹಿಂದೆ ನಾವು ಸ್ಟ್ರೈಕ್ ನೋಟಿಸ್ ಕೊಟ್ಟಾಗ ನೀವು ಸ್ಟ್ರೈಕ್ ಮಾಡಬೇಡಿ, ಕೈ ಬಿಡಿ ಸ್ಟ್ರೈಕ್ನ, ನಾವು ಕರೆದು ಮಾತಾಡ್ತೀವಿ ಅಂಥೇಳಿ ಒಂದು ಮಾತು ಕೂಡ ಏಪ್ರಿಲ್ನಲ್ಲಿ ಆಗಿತ್ತು. ಆಗಲೂ ಒಂದು ಆಶಾಭಾವನೆ ಹೊರಹೊಮ್ಮಿತ್ತು. ಬಟ್ ನಾಲ್ಕನೇ ಜುಲೈ ಟೋಟಲಿ ಇದು ಉಲ್ಟಾಗ್ಬಿಟ್ರು ಮುಖ್ಯಮಂತ್ರಿಗಳು. ಒಂದು ಅವತ್ತವ್ರು ಏನು ಹೇಳಿದರು, ಒಂದು ಒಂದು ಇಪ್ಪತ್ತರಿಂದ ನಿಮಗೆ ಹಿಂದಿನ ವೇತನ ಒಪ್ಪಂದ ಜಾರಿ ಬ ಮಾಡಿದೆ ಅಂತ ಎಲ್ಲೂ ಇಲ್ಲ ನೋಟಿಫಿಕೇಷನಲ್ಲಿ. ಇಪ್ಪತ್ತ್ಮೂರರಿಂದ ಹದಿನೈದು ಪರ್ಸೆಂಟ್ ಜಾಸ್ತಿ ಕೊಟ್ಟಿದ್ದಾರೆ. ಆದ್ದರಿಂದ ನಾಲ್ಕು ವರ್ಷ ನೀವು ಕಾಯಬೇಕು. ಅರಿಯರ್ಸ್ ಬಗ್ಗೆ ಅದು ಬಿ ಜೆ ಪಿ ಸರ್ಕಾರ ಮಾಡಿದ್ದು, ನಮಗೂ ಅದಕ್ಕೂ ಸಂಬಂಧವಿಲ್ಲ ಅನ್ನೋ ರೀತಿಯಲ್ಲಿ ಅಷ್ಟು ಹೊಣೆಗಾರಿಕೆಯನ್ನು ಬಿಟ್ಟು ಮಾಡಿದರು, ಮಾತನಾಡಿದರು. ಇವತ್ತು ಹಳಸು ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ನ ಇವತ್ತು ಸಾರಿಗೆ ಇಲಾಖೆ ಪೇಪರ್ಗಳಲ್ಲಿ ಕೊಟ್ಟಿದೆ, ಎಲ್ಲ ಪೇಪರಲ್ಲಿ ತುಂಬಿದೆ, ಹಳಸು ಹೋಗಿದೆ, ಅದು ವಾಸನೆ ಬರ್ತಾ ಇದೆ. ನಾಲ್ಕನೇ ಜುಲೈ ಕೊಟ್ಟ ಸ್ಟೇಟ್ಮೆಂಟ್ನ ಇವತ್ತು ಕೊಡ್ತಿದ್ದಾರೆ. ಅಂದರೆ ಅರ್ಥ ಏನು ಅಂದರೆ, ಒಂದು ಸತ್ತ ಕತ್ತೆ ಥರ ಆಗಿದೆ ಸರ್ಕಾರ. ಯು ಸಿ, ನಾವು ನೋಟಿಸ್ ಕೊಟ್ಟ ಮೇಲೆ ಅವರು ಮಾತುಕತೆ ಕರೆಯೋ ಬದಲು ಎಸ್ ಮಾತಾಡ್ತೀವಿ ಅಂತ ತೋರಿಸಿದ್ರು ನಮಗೆ. ನಾವು ಮತ್ತು ತಕ್ಷಣ ಮುಖ್ಯಮಂತ್ರಿಗೆ ಬರೆದ್ವಿ, ನೀವು ಎಸ್ ಮಾತಂದರೆ ಭಸ್ಮ ಆಗ್ತೀರಾ ಅಂತ ಬರೆದ್ವಿ. ಆಮೇಲೆ ಏನು ಮಾಡಿದ್ರು, ಲೇಬರ್ ಕಮಿಷನರ್ಗೆ ಹೇಳಿ ನೋಟಿಸ್ ಕೊಡಿಸಿದ್ರು ಮೀಟಿಂಗ್ಗೆ. ಮುಷ್ಕರ ಬ್ಯಾನ್ ಮಾಡೋದಕ್ಕೆ ಅದೊಂದು ದಾರಿ, ಸರ್ಕಾರ ನೇರವಾಗಿ ಮಾಡೋಕ್ಕೆ ಮಾ ವಿಧಾನಸೌಧದಿಂದ ಮಾಡೋಕ್ಕಾಗಲ್ಲ, ಅದು ಲೇಬರ್ ಕಮಿಷನರ್ ಮುಂದೆ. ಇವಾಗ ನಾಳೆ ಮೀಟಿಂಗು ಅಡ್ಜರ್ನ್ ಮಾಡಿದ್ದಾರೆ.
ಇನ್ನು ನಮ್ಮದು ಉಪವಾಸ ಸತ್ಯಾಗ್ರಹ ಆಯಿತು ಮೊನ್ನೆ, ಸಹಸ್ರಾರು ಜನ ಬಂದಿದ್ದರು. ಬೀದರಿಂದ ಇಲ್ಲಿ ಬಂದು ಬೆಂಗಳೂರು ಉಪವಾಸ ಮಾಡಿದರು, ಮಂಗಳೂರಿಂದ ಬಂದಿದ್ದರು, ರಾಯಚೂರು ಎಲ್ಲ ಕಡೆಯಿಂದಲೂ ಬಂದಿದ್ದರು.
ರಾಯಚೂರು
ನಾವು ನೀರು ಬಿಟ್ಟು ಬೇರೆ ಏನು ವ್ಯವಸ್ಥೆಗಳಿಲ್ಲ, ಟೀ ಕುಡಿಯೋದು ಇಲ್ಲ ಇಲ್ಲ ಅಲ್ಲಿ. ಅಷ್ಟು ಶಿಸ್ತಿನಿಂದ ಉಪವಾಸ ಸತ್ಯಾಗ್ರಹ ಮಾಡಿ ಭಾಷಣಕಾರೆಲ್ಲ ಹೇಳಿದರು ಸ್ಪಷ್ಟವಾಗಿ. ಆದರೂ ಕೂಡ ಸರ್ಕಾರದ ತಲೆಗೆ ಅದು ಹೋಗಿಲ್ಲ. ಅದು ಆ ಸಾವಿರಾರು ಜನ ಏನು ಸೇರಿದ್ರು ಅವತ್ತು ಮೂವತ್ತನೇ ತಾರೀಕು, ಇಡೀ ಒಂದು ಲಕ್ಷ ಹದಿನೈದು ಸಾವಿರ ಸಾರಿಗೆ ಕಾರ್ಮಿಕರ ಆತ್ಮಸಾಕ್ಷಿಯಾಗಿ ಅವರು ಬಂದಿದ್ದರು ಬೆಂಗಳೂರಿಗೆ. ಇಲ್ಲಿ ಮೋಜು ಮಾಡೋಣ, ವಿಧಾನಸೌಧ ನೋಡೋಣ, ವಿಕಾಸಸೌಧ ನೋಡೋಣ ಅಂತ ಬಂದಿರಲಿಲ್ಲ. They had come as a part of our struggle. ಆ ಮೆಸೇಜ್ನ ಸರ್ಕಾರ ಸರಿಯಾಗಿ ತಿಳ್ಕೊಂಡೆ ತಿಳ್ಕೊಂಡಿದ್ರೆ ಇವತ್ತು ಪತ್ರಿಕೆಗಳಿಗೆ ಸಾರಿಗೆ ಇಲಾಖೆ ಆ ಸ್ಟೇಟ್ಮೆಂಟ್ ಕೊಡ್ತಿರಲಿಲ್ಲ. ಮೊದಲೇ ಇದು ನಾನು ಕಂಡೆಮ್ ಮಾಡ್ತೀನಿ. ಇನ್ನು ಇಲಾಖೆಯಿಂದ ಇವಾಗ ನಾವು ಡಿಪೋಗಳಿಗೆ ಹೋಗ್ತೀವಿ, ನಮ್ಮ ಲೀಡರ್ಗಳೆಲ್ಲ ಇಡೀ ಜಾಯಿಂಟ್ ಫ್ರಂಟ್ ಒಂದಾಗಿ ಕೆಲಸ ಮಾಡ್ತಿದೆ, ಒಂದು ಸಿಂಗಲ್ ಯೂನಿಯನಾಗಿ ಕೆಲಸ ಮಾಡ್ತಿದೆ. ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ, ಇವತ್ತು ಆ ಸಾರಿಗೆ ಇಲಾಖೆ ಕೊಟ್ಟಿರುವಂಥ ಒಂದು ಹೇಳಿಕೆಯಲ್ಲಿ ವರ್ಕರ್ಸಲ್ಲೇ ಡಿಫ್ರೆನ್ಸ್ ಇದೆ. ಕೆಲವರು ಸರಿಸಮಾನ ವೇತನ ಕೇಳ್ತಾರೆ, ಇನ್ನು ಕೆಲವರು ವೇತನ ಹೆಚ್ಚಳ ಅಂತಾರೆ, ನಮಗೆ ಗೊಂದಲ ಇದೆ. ಆಲ್ರೆಡಿ ನೀವು ಏನು ಬೇಕಾದ್ರೂ ಕೊಡಿ, ನಾವೇನು ಸರಿಸಮಾನ ವೇತನ ಬೇಡ ಅಂತಿದ್ದೀವಾ? ಅದಕ್ಕಿಂತ ಜಾಸ್ತಿ ಕೊಡಿ ಬೇಡ ಅಂತೀವಾ? ಕಳ್ಳಂಗೊಂದು ಪಿಳ್ಳೆ ನೇವ ಅಂತಿದೆಯಲ್ಲ, ಹುಡುಕಬೇಡಿ. ಅಥವಾ ಆಲ್ರೆಡಿ ನಾಳೆ ಆ ಯೂನಿಯನ್ನವರು ಸರಿಸಮಾನ ವೇತನಕ್ಕೆ ಸ್ಟ್ರೈಕ್ ಮಾಡ್ತೀವಿ, ನೋಟಿಸ್ ಕೊಡ್ತಾರೆ, ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ, will support them.
Yes, Karnataka T V ground report ಮಾಡ್ತೀವಿ ಸರ್. ಇವತ್ತು ಕೂಡ ಒಂದಷ್ಟು ಸಾರಿಗೆ ಇಲಾಖೆಯ ನಿರ್ವಾಹಕರು ಹೇಳ್ತಾ ಇದ್ರು, ನಮಗೆ ಯಾವುದೇ ರೀತಿ ಭದ್ರತೆನೂ ಕೂಡ ಇಲ್ಲ, ಅರಿಯರ್ಸರು ಕೂಡ ಒಂದು ಕಡೆ ಪೆಂಡಿಂಗ್ ಇಟ್ಕೊಂಡಿದೆ, ಭದ್ರತೆ ದೃಷ್ಟಿಯಿಂದ ನಾವು ಏನು ಮಾಡಬೇಕು, ಇದನ್ನು ನಂಬ್ಕೊಂಡು ನಾವು ಕೆಲಸ ಮಾಡ್ತಿದ್ದೀವಿ, ಜೀವನ ಮಾಡ್ತಿದ್ದೀವಿ ಅನ್ನೋಂಥದ್ದು ಹೇಳಿದ್ರು.
ಒಂದು ನಿಮಿಷ
ಆ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡುವಂಥದ್ದು ಇದೆಯಾ?
ಅಲ್ಲ, ಅದಕ್ಕೆ ನಾನು what I'm coming is, ನಮ್ಮಲ್ಲಿ ಡಿಫರೆನ್ಸ್ ಇದೆ ಅಂತ ಸಮಾಜಕ್ಕೆ ಪತ್ರಿಕೆಗಳ ಮೂಲಕ ಅವರಿಗೆ ತೋರಿಸಿ ತಮ್ಮ ಜವಾಬ್ದಾರಿಯಿಂದ ನುಣಿಸಿಕೊಳ್ಳೋಕೆ ನೋಡ್ತಿದ್ದಾರೆ. ತಿಪ್ಪರ್ಲಾಗ ಹೊಡೆದು ಬಿಟ್ರೆ ಅವತ್ತು ಸಿದ್ದರಾಮಯ್ಯನವರು.
ಯಾವತ್ತು
ಹದಿನೈದನೇ ಏಪ್ರಿಲ್ ಏನಿದ್ರೋ ಆ ಸಿದ್ದರಾಮಯ್ಯ ಅಲ್ಲ, ನಾಲ್ಕನೇ ಜುಲೈ ಬಿದ್ದರಾಮಯ್ಯ ಆಗ್ಬಿಟ್ರೆ ಅವತ್ತು.
Total change.
Total absolute change I tell you. ಯಾಕೆ ಹೀಗೆ ಮೋಸ ಮಾಡ್ತೀರ ನಮಗೆ?
ಅಲ್ಲ, ಕಾರಣ ಏನು ಸಿದ್ದರಾಮಯ್ಯವರು ಚೇಂಜ್ ಆಗಿ ಅಂದರೆ ಬದಲಿ ಸ್ಟೇಟ್ಮೆಂಟ್ ಕೊಡುವಂಥದ್ದು, ಈ ಥರ ಹೇಳಿಕೆ ಕೊಡುವಂಥದ್ದು ಕಾರಣ ಏನು ಇರ್ಬೋದು ಅಂತ?
ಕಾರಣ ಅಷ್ಟೇ ಸರ್, ಅಧಿಕಾರ ಹಣ ಎರಡೂ ಬಂದಾಗ ಮನುಷ್ಯ ಭ್ರಷ್ಟ ಆಗ್ತಾನೆ. Power corrupts, absolute power corrupts absolutely ಅಂತ ಜೆ ಎಸ್ ಮಿಲ್ ಅಂತ ಒಬ್ಬ ಹೇಳಿದ್ದಾನೆ. ಅದು ಸರ್ವಕಾಲಿಕ ಸತ್ಯ. ಯಾವ ವರ್ಕರ್ಸು ಮತ್ತು ರೈತರಿಂದ ಅವರು ಅಧಿಕಾರಕ್ಕೆ ಬಂದರು, ಆ ಏಣಿನೇ ಇವತ್ತು ಬಿಸಾಕ್ತಾರೆ ಇವರು. ಯಾತಕ್ಕೆ ಸಿದ್ದರಾಮಯ್ಯನವರು ನಾಲ್ಕನೇ ಜುಲೈ ಬೇರೆ ಥರ ಮಾತನಾಡಿದರು ಅಂದರೆ, ಇಡೀ ಸರ್ಕಾರ ಕಾರ್ಮಿಕ ವಿರೋಧಿ ಆಗಿದೆ. ದುಡಿಯೋ ಜನರಿಗೆ ಏನೂ ಕೊಡ್ತಾ ಇಲ್ಲ ಅವರು.
ಪ್ರಶ್ನೆ ಇಷ್ಟೇ. ಆದ್ದರಿಂದ ಅದು ಸಿದ್ದರಾಮಯ್ಯನ ಪ್ರಶ್ನೆ ಅಲ್ಲ. ಸಿದ್ದರಾಮಯ್ಯನ ಸರ್ಕಾರ ಜನಪರವಾಗಿಲ್ಲ. ಇವತ್ತು ಎಷ್ಟೊಂದು ಟ್ಯಾಕ್ಸ್ ಹಾಕಿ ಜನಗಳಿಗೆ ಭಾರ ಹಾಕ್ತಿದ್ದಾರೆ. ಇವ್ರೇನು ಕಡ್ದು ದಬ್ಬ ಹಾಕಿರೋದು ಇವರು ಅಧಿಕಾರಕ್ಕೆ ಬಂದ ಮೇಲೆ? ಆದ್ದರಿಂದ ಸಾರಿಗೆ ನಿಗಮಗಳ ಒಂದು ಲಕ್ಷ ಹದಿನೈದು ಸಾವಿರ ನೌಕರರು ಇವರ ಶಕ್ತಿ ಯೋಜನೆ ಜಾರಿ ಮಾಡಿ ಇವರಿಗೆ ಹೆಚ್ಚು ಸೀಟ್ ತಂದು ಕೊಟ್ಟರು, ಪಾರ್ಲಿಮೆಂಟಲ್ಲಿ ಒಳ್ಳೆಯ ಹೆಸರು ತಂದು ಕೊಟ್ಟರು, ರೈಟ್? ಕೃತಜ್ಞತೆ ಇಲ್ಲ. ಒಂದು thanks ಅವ್ರು ಹೇಳಿಲ್ಲಪ್ಪ. ಐನೂರು ಐನೂರು ಕೋಟಿ ಟಿಕೆಟ್ ಕೊಟ್ರಲ್ಲ, ನಾನ್ನೂರ ತೊಂಬತ್ತೊಂಬತ್ತು ಕೋಟಿ ಆದಮೇಲೆ ತಾನೇ ಐನೂರು ಬರೋದು. ಆ ಐನೂರು ಕೋಟಿ ಹಿಂದ್ಗಡೆ ಈ ಒಂದು ಲಕ್ಷ ಹದಿನೈದು ಸಾವಿರ ಜನ ವರ್ಕರ್ಸು ಅಧಿಕಾರಿಗಳ ಶ್ರಮ ಇದೆ. ಆ ಬೆವರಿಗೆ ನೀವು ಕಿಂಚಿತ್ತಾರು ಬೆಲೆ ಕೊಟ್ಟಿದ್ದೀರಾ ಅಂದರೆ ಅಧಿಕಾರ ನಿಮ್ಮನ್ನ ಕುರುಡಾಗಿ ಮಾಡಿದೆ ಇವತ್ತು. ಮೈಸೂರು ಮಹಾರಾಜರು ನೀವು ಕಂಪೇರ್ ಮಾಡ್ಕೋಬೇಡಿ. ಮೈಸೂರು ಮಹಾರಾಜರಲ್ಲಿ ನೀವೆಲ್ಲಿ ಯಾವ್ಯಾವುದೋ ಕಾಂಟ್ರವರ್ಸಿಗೆ ಹೋಗ್ತಿದ್ದೀರ. ಮರ್ಯಾದೆಯಾಗಿ ನಮ್ಮನ್ನು ಕಾರ್ಯದಲ್ಲಿ ಸಮಸ್ಯೆ ಬಗೆಹರಿಸಿದರೆ ಇಷ್ಟೊತ್ತಿಗೆ ಸಮಸ್ಯೆ ಇದಾಗಿ ಇರ್ತಿರಲಿಲ್ಲ. ಸೊ ಮೂವತ್ತನೇ ತಾರೀಕು ನಮ್ಮ ಒಂದು ಆತ್ಮಸಾಕ್ಷಿ ಇವತ್ತು ರೀಅಸರ್ಟ್ ಮಾಡಿದೆ. ನಿಮ್ಮ ಸೆಕ್ಯೂರಿಟಿ ರಿಪೋರ್ಟ್ ಇದೆ. ನಿಮ್ಮ ಎಮ್ ಡಿ ಅವರು, ಸಾರಿಗೆ ನಿಗಮದ ಎಮ್ ಡಿ ಅವರು ಬಂದು ಮುಖ್ಯಮಂತ್ರಿಗೆ ಅಡ್ರೆಸ್ ಮಾಡಿದ ನಿರ್ಣಯವನ್ನು ತಗೊಂಡೋಗಿದ್ದಾರೆ. ಮಾತುಕತೆ ಕರಿತೀವಿ ಅಂತ ಹೇಳಿದ್ದಾರೆ. ಆದರೂ ಇವತ್ತು ಹಳಸು ಸ್ಟೇಟ್ಮೆಂಟ್ ಕೊಡ್ತೀರಾ, ಮತ್ತು ಸರ್ಕ್ಯುಲರ್ಗಳು ಕಳಿಸಿದ್ದೀರಾ K S R T C central ಆಫೀಸಿಂದ. ಸ್ಟ್ರೈಕ್ ಮಾಡಿದರೆ ಸಂಬಳ ಹಿಡಿತೀವಿ ಅಲ್ರಿ, ನಾವು ಕೆಲಸ ಮಾಡಿದರೆ ಸರಿಯಾಗಿ ನೀವು ಕೊಡ್ತೀರಪ್ಪ. ಕೊಡೋ ಸಾವಿರದ ಎಂಟುನೂರು ಕೋಟಿ ನುಂಗಣ್ಣ ಮಾಡ್ತಿದ್ದೀರಾ ಸಿದ್ದರಾಮಯ್ಯವರೇ. ಇನ್ನು ಸ್ಟ್ರೈಕ್ ಮಾಡಿದರೆ ಸಂಬಳ ಕೊಡ್ತಾರಾ? ನಾವು ಅಷ್ಟೊಂದು ದಡ್ರೇನಲ್ಲ. ನಾವು ಕೇಳೋದು ನಮ್ಮ ಬೆವರು ಏನಿದೆ ಅದಕ್ಕೆ ನೀವು ಸ್ವಲ್ಪ ಜಾಸ್ತಿ ಮಾಡಿ ಬೆಲೆ ಅಂತ ಕೇಳ್ತಿದ್ವಿ. ಬೆವರಿನ ಬೆಲೆ ಜಾಸ್ತಿ ಮಾಡಿ ಅಂತ ಕೇಳ್ತೀವಿ ವಿನಃ ನೀವು ಅಕ್ರಮವಾಗಿ ಗಳಿಸಿದ ಹಣ ನಮಗೆ ಹಂಚಿ ಅಂತ ನಾವೇ ಕೇಳ್ತಿಲ್ಲ, ರೈಟ್? ಆದ್ದರಿಂದ ಸಂಬಳ ಕೊಡಲ್ಲ. ಹೈಕೋರ್ಟ್ ಹೇಳಿದೆ ಕೆಲಸ ಮಾಡದೇ ಇರೋ ಮೇಲೆ ಶಿಸ್ತಿನ ಕ್ರಮ ತಗೋಬೋದು ಅಂತ. ಇವಾಗ ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಶಿಸ್ತಿನ ಕ್ರಮ ತಗೊಳ್ತಿದ್ದಾರೆ, ಅದು ಬೇರೆ ಕಾರಣಕ್ಕೆ. ಆದ್ದರಿಂದ ಒಬ್ಬ ಡ್ರೈವರ್ ಮೇಲೆ, ಕಂಡಕ್ಟರ್ ಮೇಲೆ ನೀವು ಶಿಸ್ತಿನ ಕ್ರಮ ತಗೊಳ್ಳೋದು ಆಶ್ಚರ್ಯ ಏನು? ಅದು ಈ ಐದನೇ ಆಗಸ್ಟ್ ಮೊದಲನೇ ಸ್ಟ್ರೈಕ್ ಅಲ್ಲ, ನೂರಾರು ಸ್ಟ್ರೈಕ್ಗಳನ್ನ ನಾವು ಲೀಡ್ ಮಾಡಿದ್ದೀವಿ. ಐವತ್ತು ವರ್ಷದಿಂದ ಹಣೆ ಬರಗಳನ್ನ ನಾನು ನೋಡ್ತಾ ಇದ್ದೇನೆ. ಸಾಧ್ಯ ಸಿದ್ದರಾಮಯ್ಯ ಹೆದರಿಸಬೇಡಿ, ಇದೆಲ್ಲ ಹೆದರಿಸಬೇಡಿ. ನಾವು ಹೆದರ್ಕೊಂಡು ಎಲ್ಲ ಓಡ್ ಹೋಗೋರಲ್ಲ.
ಅಲ್ಲ, ಅಟ್ಲೀಸ್ಟು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಆದರೂ ಕೂಡ ಅವರು ಏನು ಸಾರಿಗೆ ನೌಕರರ ಪರವಾಗಿ ನಿಲ್ಲಬೇಕಾಗಿತ್ತು, ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ಬೋದಾಗಿತ್ತು. ಯಾಕೆ ಅಲ್ಲಿ ಸೋತರು, ಹಿಂದೇಟು ಹಾಕಿದ್ರು ಅನ್ನುವಂಥದ್ದು?
ಇವಾಗ ನೋಡ್ರಿ, ಇಷ್ಟೇ. ಸನ್ಮಾನ್ಯ ಮೋದಿಯವರು ಪ್ರಧಾನಮಂತ್ರಿ ಈ ದೇಶದಲ್ಲಿ, ಹೌದಲ್ಲ? ಅವರ ವಿರುದ್ಧ ಯಾವುದಾದ್ರು ಮಂತ್ರಿ ನಿಲ್ಲಕ್ಕಾಗತ್ತೇನ್ರಿ? ಹಾಗೆ ಕರ್ನಾಟಕದ ಮೋದಿ ಆಗಿದ್ದಾರೆ ಇವಾಗ ಸಿದ್ದರಾಮಯ್ಯ. ಅವ್ರ ವಿರುದ್ಧ ಯಾವ ಮಂತ್ರಿ ನಿಂತ್ಕೋತಾರೆ? You tell me.
ಇವಾಗ ನಾನು ಅವ್ರಿಗೇನು ಹೇಳೋದು, ಇಷ್ಟೊಂದು ಸಲ ಡೆಲ್ಲಿಗೆ ಹೋಗಿದ್ದೀರಪ್ಪ, ಪೂರ್ಣವಾಗಿ ನಿಮ್ಗೇನು ಕೆಲಸ ಇರಲ್ಲ, ಕರ್ನಾಟಕ ಬಂದ್ರೆ ಮಲಗಿ ನಿದ್ದೆ ಮಾಡ್ತಿರ್ತೀರ, ಅಲ್ಲಿಗೆ ಕರೀರಿ, ನಾವು ಬಂದು ಮಾತಾಡ್ತೀವಿ ನಿಮ್ಮ ಹತ್ರ. ಹೆಚ್ಚಿನ ಕಾಲ ಕರ್ನಾಟಕದ ಮುಖ್ಯಮಂತ್ರಿ ನೀವಿವತ್ತು ಡೆಲ್ಲಿಲಿ ಕಾಲ ಕಳೀತಿದ್ದೀರ, ಇಲ್ಲಿ ಅರ್ಧ ಗಂಟೆಲಿ ನೀವು ಸೆಟ್ಲ್ ಮಾಡೋಕ್ಕಾಗಲ್ವ? ಸಾವಿರದ ಎಂಟುನೂರು ಕೋಟಿ ಯಾವ ಮಹಾ, ನಾಲ್ಕು ಲಕ್ಷ ಕೋಟಿ ಬಜೆಟ್ ಕೊಟ್ಟಿದ್ದೀರಿ ನೀವು, ಸಾವಿರದ ಎಂಟುನೂರು ಕೋಟಿ ಕೊಡೋಕೆ ನೀವು ಬರ್ತಾ ಬರ್ತಾ
ಅಲ್ಲ, ಇತ್ತೀಚಿನ ಒಂದು ಸಭೆಯಲ್ಲೂ ಕೂಡ ಹೇಳಿದರು, ಅಂದರೆ ಶಾಸಕರಿಗೆ ಐವತ್ತೈವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ರು. ಆ ಸಂದರ್ಭದಲ್ಲಿ ನೀವು ನೀವು ಹೇಳಿರೋ ಪ್ರಕಾರ ನೂರೈವತ್ತು ಕೋಟಿನ ಬಿಡುಗಡೆ ಮಾಡ್ಬೋದಾಗಿತ್ತು ಅಂತನಾ?
ಅದನ್ನೇ ಧಾರವಾಡ ಮಾಡೋದು ಯಾವ ಮಾರಿ ಸಾವಿರದ ಎಂಟುನೂರು ಕೋಟಿ ಒಂದು ಸ್ಮಾಲ್ ಇರುವೆ ಕಚ್ಚಿದಂಗೆ ಅವರಿಗೆ ಮನಸ್ಸಿಲ್ಲ ಕೊಡೋಕ್ಕೆ, ದುಡಿಯೋರು ಕೊಡೋಕ್ಕೆ ಮನಸ್ಸಿಲ್ಲ.
ಯಾಕೆ ಮನಸ್ಸು ಮಾಡ್ತಿಲ್ಲ ನಾವು?
ಕಾರ್ಮಿಕ ವಿರೋಧಿ ಇದು, ನಮ್ಮ ಶೋಷಣೆಗಿದೆ ಈ ಸರ್ಕಾರ ಕೂಡ. ಸಿ ಹಿಂದೆ ಬಿ ಜೆ ಪಿ ಸರ್ಕಾರ ಮಾಡ್ತು ಅವ್ರು ಹೇಳಿದರು ಅಂತ ಹೇಳಿದರೆ ಸರ್ಕಾರ ಸರ್ಕಾರ
ಹಾಗಿದ್ರೆ ಯಾವ ನೈತಿಕತೆಯಿಂದಾಗಿ ವಿರೋಧ ಪಕ್ಷದ ನಾಯಕರು ಆಗಿದ್ದಾಗ ನಾನು ಪರವಾಗಿ ನಿಲ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟರು, ಮಾತು ಕೊಟ್ಟರು ಅನ್ನುವಂಥದ್ದು ಎಲ್ಲಿ ಹೋಯ್ತು ಹಾಗಾದ್ರೆ ಸಿದ್ದರಾಮಯ್ಯ ಅವರ ಆ ಮಾತು, ಆ ಭರವಸೆ?
ಅವತ್ತು ಅವ್ರಿಗೆ ಆ ಜವಾಬ್ದಾರಿ ಇರಲಿಲ್ಲ, ನಾಲ್ಗೆಗೆ ಎಲುಬಿಲ್ಲ, ಆದ್ದರಿಂದ ಯಾವಾಗ ಬೇಕಾದ್ರೂ ಹೇಗೆ ಬೇಕಾದ್ರೂ ಹೊರಳಿಸ್ಬೋದು. ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಮಾತಾಡಿದರು, ಅಧಿಕಾರ ಬಂದಮೇಲೆ ಅದನ್ನು ಮರೆತರು, ಅಧಿಕಾರ ಬಂದಮೇಲೆ ಅದನ್ನು ಮರೆತರು. ಆದ್ದರಿಂದ ಇವತ್ತು ಸ್ಟ್ರೈಕ್ ಮುರಿಯೋದಕ್ಕೆಲ್ಲ ಪ್ರಯತ್ನಗಳು ಅವ್ರು ಮಾಡ್ತಿದ್ದಾರೆ. ಇವತ್ತು ನಮಗೆ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರಿಗೆ ಸ್ಟ್ರೈಕ್ ಏನಾದ್ರು ಫೇಲ್ ಆದರೆ ಯಾವತ್ತೂ ಜೀತ ಪದ್ಧತಿ ನಿಮ್ಮ ಮೇಲಿರುತ್ತೆ. ಒಬ್ಬೊಬ್ಬ ಡಿಪೋ ಮ್ಯಾನೇಜರ್, ಒಬ್ಬೊಬ್ಬ ಎ ಟಿ ಐ ಕೂಡ ದೊಡ್ಡ ಹಿಟ್ಲರ್ ಆಗ್ತಾನೆ ನಾಳೆ ಡಿಪೋಗಳಲ್ಲಿ.
ಹಾಂ ಹಾಂ ಓಕೆ ಸರ್, ಹಾಗಿದ್ರೆ ಏನು ಹೇಳ್ತೀರಿ ಸಾರಿಗೆ ನೌಕರರಿಗೆ ಈ ಮೂಲಕ ನೀವು ಏನು ಹೇಳ್ತೀರಾ? ಐದನೇ ತಾರೀಕು ಬೃಹತ್ ಮಟ್ಟದ ಮುಷ್ಕರಕ್ಕೆ ಯಾವ ರೀತಿಯಾಗಿ ನೀವು ಸಹಕಾರ ಕೇಳ್ತಿದ್ದೀರಾ ಅನ್ನುವಂಥದ್ದು?
ನಾವು ಅವರಾಗಲೇ ತೀರ್ಮಾನ ಮಾಡಿದ್ದಾರೆ, ಅದನ್ನು ನಾವು ನಿರ್ಣಯದ ಮೂಲಕ ಹೇಳಿದ್ದೀವಿ. ಮತ್ತೊಮ್ಮೆ ನಾನು ಸಾರಿಗೆ ನೌಕರು ಇನ್ಕ್ಲೂಡಿಂಗ್ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಎಲ್ರಿಗೂ ಕೇಳ್ಕೊಳ್ಳೋದು, ಅಧಿಕಾರಿಗಳಿಗೆ ಕೂಡ, ದಯವಿಟ್ಟು ಯಾರೋ ಕೆಲಸಕ್ಕೆ ಬರಬೇಡಿ, bus ನಡೆಸ್ಬೇಡಿ. ಯಾರು ಡ್ರೈವರ್ ಇರ್ಬೋದು, ಮೆಕ್ಯಾನಿಕ್ ಇರ್ಬೋದು, ಕಂಡಕ್ಟರ್ ಇರ್ಬೋದು, ಆಫೀಸ್ ಸ್ಟಾಫ್ ಇರ್ಬೋದು, ಅವತ್ತು ಯಾರೂ ಕೆಲಸಕ್ಕೆ ಬರಬೇಡಿ. ಇನ್ನು ಅಧಿಕಾರಿಗಳು ಅತಿ ಉತ್ಸಾಹ ತೋರಿಸ್ಬೇಡಿ ಕೆಲಸ ಮಾಡಿಸೋದಕ್ಕೆ. ಯಾಕೆಂದರೆ ಯಾರೋ ಪ್ರೈವೇಟ್ bus ಆಪ್ರೇಟರ್ ತರ್ತಾರೆ, ಅದು ಇದು ಗುಸುಗುಸು ಶುರುವಾಗಿದೆ.
ಹಾಂ ಹಾಂ
ಸಿ ಪ್ರೈವೇಟ್ bus ಆಪ್ರೇಟರ್ಗಳು ತ ಪುಕ್ಸಟ್ಟೆ ಹೆಣ್ಮಕ್ಳನ್ನು ಕರ್ಕೊಂಡು ಹೋಗ್ತಾರೇನ್ರಿ? ಕರ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ಪ್ರಯತ್ನಗಳೆಲ್ಲ ಮಾಡೋ ಬದಲು ಸಿದ್ದರಾಮಯ್ಯನವರೇ, ನಿಮಗೇನಾದ್ರು ನಿಮ್ಮ ಸರ್ಕಾರಕ್ಕೆ ಮಾನ ಮರ್ಯಾದೆ ಒಂದು ಕಮಿಟ್ಮೆಂಟ್ ಇದ್ದರೆ ವರ್ಕರ್ಸ್ಗೆ ನಮ್ಮನ್ನು ಕರೆದು ಅರ್ಧ ಗಂಟೆ ಸೆಟ್ಲ್ ಮಾಡ್ಬೋದು. ಇವಾಗ ರಾಹುಲ್ ಗಾಂಧಿಯವರು ಬರ್ತಾರೆ, ರೈಟ್?
ಎಸ್
ರಾಹುಲ್ ಗಾಂಧಿಯವರು ಬರ್ತಾರೆ ನಾವು ನೋಟಿಸ್ ಕೊಟ್ಟಿಲ್ಲ.
ಹ್ಞೂ
ನಾವು ಕಾನೂನು ರೀತ್ಯ ಸೆಕ್ಷನ್ ಟ್ವೆಂಟಿ ಟೂ ಪ್ರಕಾರ ನೋಟಿಸ್ ಕೊಟ್ಟಿದ್ದೀವಿ.
ಹ್ಞೂ
ಅದು ನಾಲ್ಕನೇ ತಾರೀಕು ಮುಕ್ತಾಯ ಆಗುತ್ತೆ, ಐದನೇ ತಾರೀಕು ನಮ್ಮ ಸ್ಟ್ರೈಕ್ ಶುರುವಾಗುತ್ತೆ, ಇಶ್ಯೂ ಸೆಟ್ಲ್ ಆಗದಿದ್ದರೆ. ಯಾಕೆ ಇಪ್ಪತ್ತೊಂದು ದಿವಸ ನೋಟಿಸ್ ಕೊಟ್ಟಿದ್ರೆ ಇವ್ರು ಕರೆದು ಮಾತಾಡಿ ಸೆಟ್ಲ್ ಮಾಡಲಿ ಅಂತ. ಅದೇನು ರಾಹುಲ್ ಗಾಂಧಿ ಬರಬೇಕು ಅಥವಾ ಅವ್ರಿಗೆ ತೊಂದರೆ ಮಾಡಬೇಕು ಅಂತಲಾಗಲಿ, ಅವ್ರಿಗೆ ಅವಮಾನ ಮಾಡಬೇಕು ಅಂತಲ್ಲ. ನಾನು ರಾಹುಲ್ ಗಾಂಧಿ ಅವ್ರಿಗೆ ಸುರ್ಜಿತ್ ವಾ ಇವರಿದಾರಲ್ಲರು ಸುರ್ಜೇವಾಲಾ ಅವ್ರಿಗೆ ಅಪೀಲ್ ಮಾಡೋದು, ನೀವು ಕರ್ನಾಟಕ ಇನ್ಚಾರ್ಜು, ಸ್ವಲ್ಪ ಸಿದ್ದರಾಮಯ್ಯನ ಕಿವಿ ಹಿಂಡಿ, ನೀವು ಡಿ ಕೆ she ಕಿವಿ ಹಿಂಡಿ, ನಮ್ಮ ಲೀಡ್ರ್ ಹೈಕಮಾಂಡ್ ಲೀಡ್ರ್ ಬರ್ತಿದ್ದಾರೆ, ಅವಾಗ ಸ್ಟ್ರೈಕ್ ಮಾಡಬಾರ್ದು, ಆದ್ದರಿಂದ ಸೆಟ್ಲ್ ಮಾಡಿ ಅಂತ ಹೇಳಿ ಅವರಿಗೆ. ಯಾಕೆ ಹೇಳೋದಿಲ್ಲ? ಸುರ್ಜೇವಾಲಾ ಹೆಚ್ಚು ಕಡಿಮೆ ಕರ್ನಾಟಕದವರೇ ಆಗಿಬಿಟ್ಟಿದ್ದಾರೆ, ಹೆಚ್ಚಿನ ಕಾಲ ಡೆಲ್ಲಿಗಿಂತ ಬೆಂಗಳೂರಲ್ಲೇ ಇರ್ತಾರೆ. ನಿಮಗೆ ಗೊತ್ತಿಲ್ಲ ನಾವು ಸ್ಟ್ರೈಕ್ ಮಾಡ್ತಿರೋದು. ಆದ್ದರಿಂದ ಈಗಲೂ ಕೂಡ ಸರ್ಕಾರಕ್ಕೆ ಒಂದು ಅವಕಾಶ ಇದೆ. ರಾಹುಲ್ ಗಾಂಧಿ ಮುಷ್ಕ ಬರೋದಕ್ಕೂ ನಮ್ಮ ಮುಷ್ಕರಕ್ಕೂ ಸಂಬಂಧ ಅಲ್ಲ, ಕಾಕತಾಳೀಯ. ಬೇಕಾದ್ರೆ ಅವ್ರು ಮುಷ್ಕರ ಬಂದರೆ ಅವ್ರಿಗೆ ತೊಂದರೆ ಆಗುತ್ತೆ, ಜನಗಳು ಕರ್ಕೊಂಬರೋಕೆ ಆದರೆ ಅವ್ರು ಮುಂದಕ್ಕೆ ಹಾಕ್ಕೊಳ್ಳಿ ಅವ್ರ ವಿಸಿಟ್ನ. ಯಾಕೆ ನಾಳೆನೇ ಅವ್ರ ಎಲೆಕ್ಷನ್ ಕಮಿಷನ್ ಏನು ಸರಿ ಮಾಡೋಕ್ಕೂ ಆಗಲ್ಲ ಅದು. ಆದರೆ ನಾವು ಕಾನೂನು ರೀತಿಯ ನೋಟಿಸ್ ಕೊಟ್ಟಿರೋದ್ರಿಂದ ಸ್ಟ್ರೈಕು ಸತ್ಯ, ಇಶ್ಯೂ ಸೆಟ್ಲ್ ಆಗದೇ ಇದ್ದರೆ. ಆದ್ದರಿಂದ ನಾನು ನಮ್ಮ ಬಸ್ಸನ್ನು ಉಪಯೋಗಿಸುವಂಥ ಒಂದು ಲಕ್ಷ ಪ್ರಯಾಣಿಕರಿಗೆ ಮನವಿ ಮಾಡಿಕೊಳ್ಳೋದು, ನಿಜ ನಿಮಗೆ ತೊಂದರೆ ಆಗುತ್ತೆ, ನಾವು ನಿಮ್ಮ ಕ್ಷಮೆ ಕೇಳ್ತೀವಿ. ಆದರೆ ಈ ನಮ್ಮ ಕಷ್ಟದ ಸಂದರ್ಭದಲ್ಲಿ ನಮ್ಮ ಬದುಕು ಅಳಿವು ಉಳಿವಿನ ಸ ಉಳಿಗೋಸ್ಕರ ಇವತ್ತು ನಾವು ಮುಷ್ಕರ ಮಾಡ್ತಿದ್ದೀವಿ, ಸರ್ಕಾರ ಮಾಡಿಸ್ತಿದೆ ಸಿದ್ದರಾಮಯ್ಯನವರು. ಆದ್ದರಿಂದ ಸರ್ಕಾರಕ್ಕೆ ನೀವು ಬುದ್ಧಿ ಹೇಳಿ, ದಯವಿಟ್ಟು ಆಗೋ ತೊಂದರೆ ಅನುಭವಿಸ್ಕೊಂಡು ಸ್ವಲ್ಪ ಕಾಲ ನಾವು ಬೆಂಬಲ ಕೊಡಿ ಅಂತ ಅಪೀಲ್ ಮಾಡ್ತೇನೆ.
ಇದಿಷ್ಟು ಅಂದರೆ ಐದನೇ ತಾರೀಕು ಯಾವುದೇ ಕಾರಣಕ್ಕೂ ನಾವು ಮುಷ್ಕರವನ್ನು ಹಿಂಪಡೆಯಲ್ಲ, ಮಾಡೇ ಮಾಡ್ತೀವಿ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೀವಿ ಅನ್ನುವಂತಹ ಮಾತನ್ನು ಸುಬ್ರ ಅವರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.